ಎಸ್, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6 ಮಂದಿ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಅಂತರ್ಬಾಹರ್ ಜೂಜಾಟದ ಅಡ್ಡೆ ಮೇಲೆ ಸಿಸಿಬಿ ದಾಳಿಯನ್ನು ನಡೆಸಿರುವಂತದ್ದು. ಜೂಜಾಟದ ಸ್ಥಳದಲ್ಲಿದ್ದ ದಾಖಲೆ ಇಲ್ಲದ ಬ್ಯಾಗ್ಗಳು ಕೂಡ ಪತ್ತೆಯಾಗಿದೆ. 2 ಹಣದ ಬ್ಯಾಗ್ಗಳು ಪತ್ತೆ ಆಗಿದ್ದು 85 ಲಕ್ಷ ಹಣ ಪತ್ತೆಯಾಗಿರುವಂತದ್ದು. ಯಾವುದೇ ರೀತಿ ಪ್ರೂಫ್ ಇಲ್ಲದ ಹಣದ ಬ್ಯಾಗ್ ಒಂದು ಪತ್ತೆಯಾಗಿದೆ. ಅಷ್ಟೇ ಅಲ್ಲದೆ ಜೂಜಾಟದ ಟೇಬಲ್ ಮೇಲಿದ್ದಂಥ 1.50 ಲಕ್ಷ ಹಣ ಕೂಡ ಸೀಸ್ ಮಾಡಿದ್ದಾರೆ ಪೊಲೀಸರು. ಜೆಜೆನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿರ್ಸಿ ಪಾರ್ಕ್ ಅಪಾರ್ಟ್ಮೆಂಟ್ನಲ್ಲಿ ಅಕ್ರಮ ನಡೀತಾ ಇತ್ತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6 ಮಂದಿ ಆರೋಪಿಗಳು ಕೂಡ ಅರೆಸ್ಟ್ ಆಗಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಅನ್ನು ಕೊಡ್ತಾ ಹೋಗ್ತಾರೆ ನಮ್ಮ crime reporter Venkatesh. S Venkatesh, ಅಂದರ್ ಬಾಹರ್ ಸಿಸಿಬಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಭರ್ಜರಿ ಹಣ ಕೂಡ ಸೀಸ್ ಮಾಡಿದ್ದಾರೆ. ಈ ಹಣ ಯಾರದ್ದು, ಎಲ್ಲಿಂದ ಬಂತು, ಏನು ಅಂತ?
ಚಂದ್ರಕಲಾ, ಜೆಜೆನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಏನಿದೆ, ಈ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಒಂದು ಫ್ಲಾಟ್ ಅನ್ನ ಪಡ್ಕೊಂಡಿದ್ದಂತಹ ಒಬ್ಬ ಆಸಾಮಿ ಏನಿದ್ದಾನೆ, ಈತ ಅಲ್ಲಿ ವಾಸವನ್ನ ಮಾಡ್ತಿರ್ತಾನೆ. ಸೊ ಈತ ದುಬೈಗೆ ಹೋಗ್ಬೇಕು ಅಂತ ಹೇಳಿ ತನ್ನ ಸಹೋದರನಿಗೂ ಕೂಡ ಹೇಳಿರ್ತಾನೆ. ಸೊ ಆ ಸಂದರ್ಭದಲ್ಲಿ ಆತನ ಸಹೋದರ ಅಲ್ಲಿ ಬಂದು ಇರ್ತಾನೆ. ಆದ್ರೆ ಇಂಥದ್ದ ಸಂದರ್ಭದಲ್ಲಿ ಆತನ ಸ್ನೇಹಿತರು ಒಂದಷ್ಟು ಜನ ಸೇರಿ ಆ ಮನೆಯಲ್ಲಿ ಅಂದರ್ ಬಾಹರ್ ಆಟವನ್ನ ಆಡ್ತಿರ್ತಾರೆ. ಇದರಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನ ಕಟ್ಟಿ ಕೂಡ ಬಾಜಿಯನ್ನ ಮಾಡ್ತಿರ್ತಾರೆ. ಇದಕ್ಕೆ ಈಗಾಗಲೇ ಖಚಿತ ಮಾಹಿತಿಯನ್ನ ಪಡೆದಂತಹ ಪೊಲೀಸರು ಕೂಡ ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಬೇಕಾದ ವೇಳೆಯಲ್ಲಿ ಪೊಲೀಸರನ್ನು ಕೂಡ ಒಳಗಡೆ ಬಿಡೋದಕ್ಕೆ ಸಾಕಷ್ಟು ಒಂದು ಟೈಟ್ ಸೆಕ್ಯೂರಿಟಿಗಳನ್ನು ಕೂಡ ಮಾಡಿರ್ತಾರೆ. ಅಂದ್ರೆ ಈಗಾಗಲೇ ಯಾರೋ ಅಪರಿಚಿತ ವ್ಯಕ್ತಿಗಳಿರ್ತಾರೆ, ಅವ್ರನ್ನ ಒಳಗಡೆ ಬಿಡಬಾರ್ದು ಅಂತ ಹೇಳಿ ಕೂಡ ಒಂದಷ್ಟು ಆಜ್ಞೆಯನ್ನ ಕೂಡ ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಅವರು ಪೊಲೀಸರಂತ ಹೇಳಿದ್ರು ಕೂಡ ಬಿಡೋದಿಲ್ಲ. ಹೇಗೋ ಅವರು ತಮ್ಮ ಒಂದು ಸೋರ್ಸ್ ನ ಮೂಲಕ ಒಳಗಡೆ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ 6 ಜನ ಆರೋಪಿಗಳು ಇರ್ತಾರೆ. ಇವರು ಈಗಾಗಲೇ ಅಂದರ್ ಬಾಹರ ಆಟವನ್ನ ಆಡ್ತಾ ಇರ್ತಾರೆ. ಅದರಲ್ಲಿ ದಾಖಲೆ ಇಲ್ಲದ ಸುಮಾರು 84 ಲಕ್ಷ ರೂಪಾಯಿ ಮೊತ್ತದ ಒಂದು ಹಣದ ಬ್ಯಾಗ್ಗಳನ್ನು ಕೂಡ ಅದೇ ಒಂದು ಫ್ಲಾಟ್ ನಲ್ಲಿ ಸಿಕ್ಕಿರುತ್ತೆ. ಆ ಒಂದು 2 ಬ್ಯಾಗ್ಗಳಲ್ಲಿ ಕೂಡ ಈ ಹಣವನ್ನ ಇಟ್ಟಿರ್ತಾರೆ. ಜೊತೆಗೆ ಅವರು ಅಧಿಕೃತವಾಗಿ 1,35,000 ರೂಪಾಯಿ ಹಣ ಹಾಗೂ ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡಿತಾರೆ. ತದನಂತರ ಅಲ್ಲಿದ್ದಂತ ಹಣಕ್ಕೆ ದಾಖಲೆಯನ್ನ ಕೇಳಿದಂತ ವೇಳೆಯಲ್ಲಿ ಅಲ್ಲಿದ್ದಂತ ಯಾರೋ ಆರೋಪಿಗಳು ಕೂಡ ಇದಕ್ಕೆ ಸಂಬಂಧ ಇಲ್ಲ ಅನ್ನುವಂತ ರೀತಿಯಲ್ಲಿ ಒಂದು ಮಾತನ್ನ ಕೂಡ ಹೇಳಿರ್ತಾರೆ. ಇದಕ್ಕೆ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ಕೂಡ ಹಣವನ್ನ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ದುಬೈಗೆ ಹಾರಿರುವಂತ ವ್ಯಕ್ತಿಯೇ ಹಣವನ್ನ ಬೇರೆ ಯಾರಿಗಾದ್ರೂ ಸಪ್ಲೈ ಮಾಡೋದಕ್ಕೆ ಏನಾದ್ರು ಕೊಟ್ಟಿದ್ರ ಅಥವಾ ಕ್ಲಬ್ ಇಸ್ಪೀಟ್ ಅಡ್ಡೆಗಳೇನಿದೆ ಸೊ ಅಲ್ಲಿಗೆ ಏನಾದ್ರೂ ಸಪ್ಲೈ ಮಾಡ್ಬೇಕಾ ಅಥವಾ ಅಲ್ಲಿಂದ ಬಂದಂತಹ ಹಣ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರೀಗ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಒಟ್ಟಿನಲ್ಲಿ ದಾಖಲೆ ಇಲ್ಲದಂತೆ ಈ ಹಣಕ್ಕೆ ಈಗ ಪೊಲೀಸರು ವಾರಸುದಾರರು ಯಾರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು Chandrakala.
Yes, thank you Venkatesh ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಹಣದ ಬ್ಯಾಗ್ಗಳು ಇಟ್ಟಂತಹ ಮನೆ ಮಾಲೀಕ ಎಸ್ಕೇಪ್ ಆಗಿದ್ದಾರೆ. ಒಟ್ಟಾರೆಯಾಗಿ 86,87,800 ರೂಪಾಯಿ ಪತ್ತೆ ಆಗಿರುವಂತದ್ದು.